ನಮಸ್ತೆ ಎಲ್ಲರಿಗೂ. ಇದು ಇವತ್ತು ನಾನು ಸೊಪ್ಪಿಂದು ಲಿಕ್ವಿಡ್ ಮಾಡಿಟ್ಟಿದ್ನಲ್ಲ ಫರ್ಮೆಂಟೇಷನ್ ಆಗೋಕ್ಕೆ, ದಂಟಿನ ಸೊಪ್ಪಿಂದು ಮಾಡಿದ್ದೆ. ಅದು ನೋಡದೇ ಇರೋರು ನೋಡಿ ಅದು ಯಾವ ಥರ ಮಾಡಿದ್ದೀನಿ ಅಂತ. ಅದರದ್ದು 10 ದಿನ ಆದಮೇಲೆ ನಾನು ಗಿಡಗಳಿಗೆ ಕೊಡ್ತಾಯಿದ್ದೀನಿ, ಅದಕ್ಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅದು ಯಾವ ಥರ ಇದೆ, ಹೆಂಗೆ ಕೊಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನೋಡಿ 10 ದಿನ ಆಯಿತು. ಈ ಬಾಟ್ಲಿಗೆ ಹಾಕಿ ನಾನು ಬಟ್ಟೆ ಕಟ್ಟಿಟ್ಟಿದ್ದೆ. 16ನೇ ತಾರೀಕು ಮಾಡಿರೋದು, 5ನೇ ತಿಂಗಳು. ಆಮೇಲೆ 10 ದಿನಕ್ಕೆ 26ಕ್ಕಾಗುತ್ತೆ. 26, 27ನೇ ತಾರೀಕು ಕೊಟ್ಟೆ. 28ರಿಂದ ಮತ್ತೆ ಮಳೆ ಬಂತು. 27ಕ್ಕೆ ನಾನು ಕೊಟ್ಟಿದ್ದೀನಿ. ಅದನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇರುತ್ತೆ ಅಂತ. ನೋಡಿ, ಸೊಪ್ಪು ಸುಮ್ಮನೆ ಇಟ್ಬಿಟ್ರೆ ಕೊಳೆತು ಒಂಥರ ವಾಸನೆ ಬರುತ್ತಲ್ಲ, ಬೆಲ್ಲ ಹಾಕಿ ಇಡೋದ್ರಿಂದ ಗಟ್ಟಿಯಾಗಿದೆ ಸೊಪ್ಪು. ಆಮೇಲೆ ಆ ಸೊಪ್ಪಲ್ಲಿ ಇರೋದೆಲ್ಲ ಬಂದು ಆ ಲಿಕ್ವಿಡ್ ಎಷ್ಟು ಡಾರ್ಕ್ ಇದೆ ಅಂತ ನೋಡಿಸ್ತೀನಿ ನಿಮಗೆ. ನೀವು ಇದನ್ನು ಒಂದೊಂದು ಸ್ಪೂನು, ಅಂದರೆ ಇವತ್ತು ಸ್ಪೂನಲ್ಲಿ ಇದು ಜಾಸ್ತಿ ಆಗುತ್ತೆ. 5 ml, 1 ಲೀಟ್ರಿಗೆ 5 ml ಅಂತ ಹೇಳ್ತೀವಲ್ವ, ಸ್ಪೂನಲ್ಲಿ ಹೆಚ್ಚು ಕಮ್ಮಿ ಒಂದು 15 ml ಬಂದ್ಬಿಡುತ್ತೆ. ಅದರಿಂದ ನೀವು ಆ ಥರ ನೋಡ್ಕೊಂಡು ಹಾಕೋಬೋದು. ಚಿಕ್ಕ ಸ್ಪೂನ್ ಆದರೆ ನಿಮಗೆ 5 ml ಆಗುತ್ತೆ. ಅಥವಾ 5 mlದು ಏನಾದ್ರು ನೀವು ಮಕ್ಳು ಟಾನಿಕ್ದು ಇರುತ್ತಲ್ವ ಮೇಲ್ಗಡೆ ಕ್ಯಾಪು, ಅದರಲ್ಲಿ 5 ml ಅಂತ ಇರುತ್ತೆ, ಅದನ್ನು ನೋಡ್ಕೊಂಡು ಹಾಕೋಬೋದು. ನಾನಿಲ್ಲಿ ನೋಡಿ ಒಂದು 5 ಸ್ಪೂನ್ ಹಾಕಿದ್ದೀನಿ. ಅಲ್ಲಿಗೆ 20 ಲೀಟ್ರಿಗೆ ಅದು ಸರಿ ಹೋಗುತ್ತೆ ಅಂತ ನನ್ನ ಅಂದಾಜಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಒಂದು ಸ್ಪೂನಲ್ಲಿ 2, 3, 15 ml ಇರ್ಬೋದು. ಅದರಿಂದ ನಾನು ಸ್ವಲ್ಪ ದೊಡ್ಡದು ಸ್ಪೂನು, ಅದರಿಂದ 15 ml ಒಂದಕ್ಕೆ ಅಂತೇಳಿ ನಾನು 5 ಸ್ಪೂನ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಈ ಥರ ನೀರು ಹಾಕಿ ನೀರು ಹಾಕಿ ಅದರಲ್ಲಿರೋ ಲಿಕ್ವಿಡೆಲ್ಲ ಬರೋಂಗೆ ನಾವು ಕಿವುಚ್ಕೊಂಡು ಇದು ಮಾಡಬೇಕು. ಇದು ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಥರ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಒಂದು ಸರಿ ಅದನ್ನು ಕಿವುಚಿ ನಾವು ಹೆಂಗೆ ಇಟ್ಕೋಬೋದು ಅಂತೇಳಿ ತೋರಿಸ್ತೀನಿ. ಇದನ್ನು ನಾನು ಅವತ್ತು ಹಾಕಿದ್ರಲ್ಲಿ ಅರ್ಧ ಒಂದು ಸರಿ ಎರಡು ಸರಿ ಈ ಥರ ಕಿವುಚ್ಬಿಟ್ಟು ಮಾಡಿ ಆಮೇಲೆ ಅದನ್ನು ಫಿಲ್ಟ್ರ್ ಮಾಡಿ ಯಾವ ಥರ ಇಟ್ಟೆ ಅಂತ ತೋರಿಸ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ. ಆಮೇಲೆ ಇವಾಗ ನಾವು ಮಾಡಿಟ್ಟಿರೋದು ಬಾಟ್ಲು ದೊಡ್ಡದಲ್ವ, ಅದು ಎಲ್ಲರೂ ಇಡೋಕ್ಕೆ ಜಾಗನೂ ಜಾಸ್ತಿ ಅನಿಸುತ್ತೆ. ನಾನು ಸೆಕೆಂಡ್ ಮಾಡೋದು ತೋರಿಸ್ತೀನಲ್ಲ, ಅದು ತುಂಬ ಈಸಿ ಅನಿಸುತ್ತೆ ನೆಕ್ಸ್ಟ್ ಹಾಕೋವಾಗ. ಅದು ಅಲ್ಲದೆ ನೀರಿನ ಬಾಟ್ಲಲ್ವ, ಎಲ್ಲರೂ ಒಂದು ಕಡೆ ಇಟ್ಕೋಬೋದು. ಆ ಥರ ನೀರಿನ ಬಾಟ್ಲುಗಳ ಶೇಖರಿಸಿ ಇಟ್ಕೊಂಬಿಟ್ರೆ ನಮ್ಗೆ ಇಡೋಕ್ಕೆ ಜಾಗನೂ ಸೇವ್ ಆಗುತ್ತೆ. ಆಮೇಲೆ ನಮ್ಗೆ ಹಾಕೋವಾಗ್ಲೂ ಈಸಿ ಆಗುತ್ತೆ. ತೋರಿಸ್ತೀನಿ ನಾನು. ನೋಡಿ ಎಷ್ಟು ನೀರು ಹಾಕಿದ್ದು, ಅದು ಪೂರ್ತಿ ತಿಳಿ ಬರೋವಾಗ ನಾವು ಅದರ ರಸ ಎಲ್ಲ ತಕ್ಕೋಬೇಕು. ಅದರಿಂದ ತುಂಬ ಹೊತ್ತಾಯಿತು ಇದು. ನಾನು ಸುಮಾರು ಒಂದು 4-5 ಜಾಸ್ತಿನೇ ಆಯಿತು ಇದು ಕಿವುಚಿ ಕಿವುಚಿ ತೆಗಿಯೋಕ್ಕೆ. ಆವಾಗ ನನಗೆ ಅನಿಸಿದ್ದು ಈ ಥರ ಮಾಡ್ಕೊಂಡು ಕುಂತ್ರೆ ಲೇಟ್ ಆಗ್ಬಿಡುತ್ತೆ, ಆ ಥರ ಮಾಡೋಣ ಅಂತ. ಇದೊಂದು ಸರಿ ಮಾತ್ರ ಆ ಥರ ಹಂಗೆ ಕಿವುಚಿ ತೆಗೆದ್ವಿ. ತೆಗೆದಾದ್ಮೇಲೆ ನಾನು ನೋಡಿಸ್ತೀನಿ ನೋಡಿ. ಇವಾಗ ಇದು ಈ ಥರ ಮತ್ತೆ ಅದರಲ್ಲಿ ಜಗ್ಗಲ್ಲಿ ಹಾಕ್ಬಿಟ್ಟು ಇನ್ನೂ ತೆಗೆದ್ವಿ, ಇನ್ನೂ ಲಿಕ್ವಿಡ್ ಇದೆ ಅನಿಸ್ತು, ಅದಕ್ಕೆ ತೆಗೆದಿದ್ದೀವಿ. ಕಿವುಚಿರೋದು ಈ ಥರ ಒಂದು ತಟ್ಟೆಲಿ ಹಾಕ್ಕೊಂಡು ಅದನ್ನು ಆಮೇಲೆ ನಾನು ಗಿಡಗಳ ಬುಡಕ್ಕೆ ಹಾಕ್ಬಿಡ್ತೀನಿ. ಅದನ್ನು ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಭಾಳಬ್ರಾದರೆ ಗೊತ್ತಿರುತ್ತೆ ನಾನು ಯಾವ ಥರ ಮಾಡಿದ್ದೀನಿ ಎಲ್ಲ, ಹಾಗೆ ಗಿಡಗಳಿಗೆ ಹೆಂಗೆ ಹಾಕ್ತೀನಿ ಅಂತ ಹೊಸಬ್ರಿಗೆ ಅಂತ. ನೋಡಿ, ಇದು ಇಲ್ಲಿಗೆ ನಾನು ಮತ್ತೆ ಕ್ಲೀನಾಗಿ ತೊಳೆದು ಆಮೇಲೆ ಒಣಗಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಒಣಗಿಸಿದ್ವಿ ಅದನ್ನು. ಒಣಗಿಸ್ಬಿಟ್ಟು ಇವಾಗ ಆ ಲಿಕ್ವಿಡ್ ಒಂದು ಬಾಟ್ಲೂ ನೀರು ಬಾಟ್ಲನ್ನು ತೊಳೆದು ಒಣಗಿಸಿ ಇಟ್ಕೊಂಡಿರೋದು ನಾನು ಯಾವಾಗಲೂ ಒಂದು ಸ್ಟಾಕ್ ಇಟ್ಕೊಂಡಿರ್ತೀನಿ. ಅದನ್ನು ತೊಗೊಂಬಂದ್ವಿ. ತೊಗೊಂಬಂದು ಇವಾಗ ಆ ಬಾಟ್ಲಲ್ಲಿ ಇದೆಯಲ್ಲ ಪೂರ್ತಿ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ ಲಿಕ್ವಿಡು. ಅಷ್ಟು ತಿಕ್ಕಾಗಿದೆ, ಇನ್ನೂ ಸೊಪ್ಪಲ್ಲೂ ಅಂಟ್ಕೊಂಡಿರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ಇದು ತುಂಬ ಲೇಟ್ ಆಯಿತು ಅಂತೇಳ್ಬಿಟ್ಟು ನಾನು ನೋಡಿ ಇವಾಗ ಆ ಫಿಲ್ಟ್ರಿಗೆ ಒಂದು ಜಗ್ಗಿಟ್ಬಿಟ್ಟು ಜಗ್ಗನ್ನು ಒರೆಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನೀರಿನ ಅಂಶ ಎಲ್ಲೂ ತಗಲ್ಬಾರ್ದು, ತುಂಬ ದಿನ ಇಟ್ಕೊತೀವಲ್ವ, ಅದಕ್ಕೆ ಇದನ್ನು ಶೇಖರಣೆ ಮಾಡುವಾಗ ನೀರಿನ ಅಂಶ ತಗಲ್ಬಾರ್ದು. ಒಂದನಿ ನೀರು ಬಿದ್ರೂ ಹಾಳಾಗುತ್ತೆ. ಇಲ್ಲ ನಾವು ನೀರು ಇಲ್ಲದೇ ನೀಟಾಗಿ ಇಟ್ಕೊಂಡ್ರೆ ಸುಮಾರು 6 ತಿಂಗಳು ವರ್ಷದ ತನಕ ಆ ಬಾಟ್ಲಲ್ಲಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಬೋದು. ಇವಾಗ ಆ ಸೊಪ್ಪೆಲ್ಲ ಬಾಟ್ಲಲ್ಲಿ ಇರೋದು ಪೂರ್ತಿ ನಾನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಫಿಲ್ಟ್ರ್ ಮಾಡಿಬಿಟ್ಟು ಅದು ಇಳಿಯೋದು ತುಂಬ ಲೇಟಾಗುತ್ತೆ. ಸ್ವಲ್ಪ ನಾನು ಪ್ರೆಸ್ ಮಾಡಿ ಇಳಿಸ್ಬಿಟ್ಟು ಸ್ವಲ್ಪ ಎಲ್ಲ ಆದಮೇಲೆ ಮೇಲ್ಗಡೆದು ಬರುತ್ತಲ್ವ ಸೊಪ್ಪು, ಅದನ್ನು ನಾವು ಒಂದು ಬಕೆಟ್ಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಿವುಚಿ ತೆಗೆದು ಅವತ್ತಿನ ಗಾರ್ಡನಲ್ಲಿ ಪೂರ್ತಿ ಕೊಟ್ಬಿಟ್ವಿ. ಆಮೇಲೆ ಇದನ್ನು ಶೇಖರಣೆ ಮಾಡಿದ್ವಿ, ಅದನ್ನು ತೋರಿಸ್ತೀನಿ ನಿಮಗೆ, ಅದು ಹೆಂಗಿತ್ತು ಅಂತಲೂ ತೋರಿಸ್ತೀನಿ. ಈ ಸ್ಪೂನು ಸ್ವಲ್ಪ ದೊಡ್ಡದು, ಅದಕ್ಕೆ ನಾನು ಹೇಳಿದ್ದು ಒಂದು ಸ್ಪೂನಲ್ಲೇ ಸುಮಾರು 15-20 ಬರ್ಬೋದು, ಹೇಳೋಕ್ಕಾಗಲ್ಲ, ನಾನು ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ಚಿಕ್ಕ ಸ್ಪೂನು ಅಥವಾ ಅಳತೆ ಮಾಡೋದು ಎಲ್ಲರ ಮನೇಲೂ ಮಕ್ಕಳದು ಟಾನಿಕ್ ಬಾಟ್ಲಿದ್ದರೆ ಮೇಲ್ಗಡೆ ಅದು 5 ml 10 ml 1 ml ಅಂತ ಕೊಟ್ಟಿರ್ತಾರಲ್ಲ, ಅದು ಇಟ್ಕೊಂಬಿಟ್ರೆ ನಿಮಗೆ ಅಳತೆಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ಚಿಕ್ಕ ಸ್ಪೂನ್ ಇಟ್ಕೊಳ್ಳಿ. ವಿಡಿಯೋದಲ್ಲಿ ಇದು ನಿಮಗೆ ಚಿಕ್ಕ ಸ್ಪೂನು ಅನಿಸುತ್ತೆ, ಆದರೆ ದೊಡ್ಡದಾಗಿದೆ. ಆಮೇಲೆ ಸೊಪ್ಪಿನ ತೆಗೆದಾಗ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಅದರಿಂದ ತೆಗಿತಾ ಇದ್ದೀನಿ ನೋಡಿ. ಈ ಥರ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗೆದ್ವಿ ಗಟ್ಟಿ ಅಂಶ, ಯಾಕೆಂದರೆ ನೀರು ಹಾಕಿ ಕಿವುಚಬಾರ್ದಲ್ಲ. ಈ ಕೆಳಗಡೆ ಇಳಿಯೋ ಲಿಕ್ವಿಡು ನಾವು ಶೇಖರಣೆ ಮಾಡೋದು, ಅದರಿಂದ ಸ್ಪೂನಲ್ಲೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಕೆಳಗಡೆ ಇಳಿಯಂಗೆ ಮಾಡಿದ್ದೀನಿ. ನೋಡಿಸ್ತೀನಿ ನೋಡಿ ಅದು ಹೆಂಗೆ ಇಳೀತಾ ಇದೆ ಅಂತ. ಒಳ್ಳೆ ಗಟ್ಟಿಯಾಗಿ ಟಾನಿಕ್ ಥರ ಇಳೀತಾ ಇದೆ ಅದು. ಎಷ್ಟು ಆಮೇಲೆ ನಾನು ಸುಮಾರು ಪ್ರೆಸ್ ಮಾಡಿ ಇಟ್ಬಿಟ್ಟು ಆಮೇಲೆ ನಮ್ಮ ಪಾಡಿಗೆ ನಾವು ನೀರು ಹಾಕ್ತಾಯಿದ್ವಿ. ನಿಧಾನವಾಗಿ ಒಂದೊಂದು ಹನಿ ಒಂದೊಂದು ಹನಿ ಎಳೆದ್ಬಿಟ್ಟು ಅದು ಎಷ್ಟಾಯಿತು ಅಂತ ತೋರಿಸ್ತೀನಿ. ಅದು ಬಾಟ್ಲಿಗೂ 1 ಲೀಟ್ರ್ ಬಾಟ್ಲಿಗೆ ಹಾಕಿದ್ದೀನಿ. ಆ ಬಾಟ್ಲಲ್ಲಿ ಎಷ್ಟು ಬಂತು ಅಂತ ನೀವು ನೋಡುವಂತ್ರಿ. ನಾವು ಹಾಕೋವಾಗ ನೋಡಿ ಇದು ಒಂದು ಸ್ಪೂನ್ ಲಿಕ್ವಿಡ್ ಹಾಕ್ಬಿಡ್ಬೋದು. 1 ಲೀಟ್ರು 1.5 ಲೀಟ್ರ್ ನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಬಿಟ್ಟು ಗಿಡಗಳಿಗೆ ಹಾಕ್ಬೋದು, ಸ್ಪ್ರೇನೂ ಮಾಡ್ಬೋದು, ಆ ಥರ ಮಾಡ್ಬೋದು. ಈ ಸೊಪ್ಪು ಇದು ಮಾಡೋದ್ರಿಂದ ತುಂಬ ಲೇಟಾಗುತ್ತೆ, ಲಿಕ್ವಿಡ್ ಮಾಡೋದ್ರಿಂದ ಈಸಿ ಆಗುತ್ತೆ. ಹಣ್ಣಿಂದು ಇಷ್ಟಿದು ಬರೋಲ್ಲ, ಹಣ್ಣು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಸೊಪ್ಪು ಆಗಿಲ್ಲ ನೋಡಿ. ನಾನಿವಾಗ ಅದು ಮೇಲೆ ಲಿಕ್ವಿಡ್ ಇಳಿದಿರೋ ಸೊಪ್ಪಲ್ಲಿ ಸ್ವಲ್ಪ ಕಮ್ಮಿ ಆಗಿರುತ್ತಲ್ವ, ಕೆಳಗಡೆ ಲಿಕ್ವಿಡ್ ಇಳಿದು ಅದನ್ನು ನಾನಿವಾಗ 2 ಸ್ಪೂನ್ ಹಾಕ್ಕೊಂಡು 5 ಲೀಟ್ರ್ ಬಕೆಟಲ್ಲಿ ಕಿವುಚ್ಕೊತಾ ಇದ್ದೀವಿ. ಈ ಥರ ಕಿವುಚಿ ಕಿವುಚಿ ಅವತ್ತು ಕೊಟ್ಟಿದ್ದಾಯಿತು. ಇನ್ನು ಮಿಕ್ಕಿದ ಲಿಕ್ವಿಡು ಶೇಖರಣೆ ಮಾಡಿದ್ದಾಯಿತು. ಇದು ಸ್ವಲ್ಪ ಕಮ್ಮಿನೇ ಇರುತ್ತೆ. ನೀವು ನೀರು ಹಾಕಿದ ತಕ್ಷಣ ಕಲರೂ ಜಾಸ್ತಿ ಬರಲಿಲ್ಲ ನೋಡಿ, ಕೆಳಗಡೆ ಗಟ್ಟಿ ಎಲ್ಲ ಎಳೆದ್ಬಿಟ್ಟಿದೆ. ಇದರ ಸೊಪ್ಪು ಗಂಟುಗಂಡಿರೋದು ಮಾತ್ರ ಇವಾಗ ನಮಗೆ ಸಿಗುತ್ತೆ. ಅದನ್ನು ನಾವು ಈ ಸರಿ ಕೊಡೋಕ್ಕೆ ಸರಿ ಹೋಯಿತು. ನೆಕ್ಸ್ಟ್ ಸರಿ ನಮಗೆ ಈಸಿ ಆಗುತ್ತೆ. ನೀವು ಸೊಪ್ಪಿಂದ ಮಾಡ್ಕೊಂಡಾಗ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ತುಂಬ ಸುಲಭ ಇರುತ್ತೆ. ಆಮೇಲೆ ಅದ್ರ ಮೇಲೆ ಸೊಪ್ಪಿಂದ ಹೆಂಗಿದೆ ಅಂದರೆ ಅದು ಒಳ್ಳೆ ಕಪ್ಪು ಟಾನಿಕ್ ಬರುತ್ತಲ್ಲ, ಕೆಮ್ಮಿನ ಟಾನಿಕ್ ಬರುತ್ತಲ್ಲ, ಆ ಥರ ಇದೆ. ವಾಸನೆ ಮಾತ್ರ ಸೊಪ್ಪಿಂದೇ ಇದೆ, ಕೆಟ್ಟ ವಾಸನೆ ಏನಿಲ್ಲ. ಸೊಪ್ಪು ಕೊಳೆತ್ರೆ ಕೆಟ್ಟ ವಾಸನೆ ಬರುತ್ತಲ್ಲ, ಇದು ಬೆಲ್ಲ ಹಾಕಿರೋದ್ರಿಂದ ಕೆಡಲ್ಲ. ಅಂದರೆ ತುಂಬ ಒಳ್ಳೇದಿದು. ಐರನ್ ಕಾಂಟ್ಯಾಕ್ಟ್ ಇರುತ್ತೆ ಗಿಡಗಳಿಗೆ. ಐರನ್ನು ಇಲ್ಲ ಅಂದಾಗ ಎಲೆಗಳೆಲ್ಲ ಲೈಟ್ ಗ್ರೀನ್ ಆಗುತ್ತೆ ನೋಡಿ. ಮುಕ್ಕಾಲು ಬಂದಿದೆ ಒಂದು ಜಗ್ಗಲ್ಲಿ. ಅದನ್ನು ಆಮೇಲೆ ಬಾಟ್ಲಿಗೆ ಹಾಕಿ ತೋರಿಸ್ತೀನಿ ಎಷ್ಟಾಗುತ್ತೆ ಅಂತ. ಒಂಥರ ಲೈಟ್ ಗ್ರೀನ್ ಆಗಿರುತ್ತಲ್ವ ಗಿಡಗಳು, ಎಲೆಗಳು, ಅದು ಅಂಥದಕ್ಕೆ ಕೊಡ್ಬೋದು. ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವಾಗ ಐರನ್ ಕಮ್ಮಿ ಆಯಿತು ಅಂದರೆ ಗಿಡಗಳು ಎಲ್ಲೋ ಆಗಿ, ಎಲೆಗಳು ಎಲ್ಲೋ ಆಗಿ ಉದುರ್ತಾ ಇರುತ್ತೆ, ಇಲ್ಲ ಲೈಟ್ ಎಲ್ಲೋ ಇದು ಲೈಟ್ ಗ್ರೀನ್ ಆಗ್ತಾ ಇರುತ್ತೆ. ಅಂಥವಾಗ ನಮಗೆ ಅದು ಕಬ್ಬಿಣಾಂಶ ಕಮ್ಮಿ ಆಗಿದೆ ಅಂತಲೇ ಅರ್ಥ. ಈ ಥರ ಸೊಪ್ಪಿನ ಲಿಕ್ವಿಡ್ಡು, ಬಾಳೆಹಣ್ಣಿನ ಲಿಕ್ವಿಡ್ಡು ಈ ಥರ ಕೊಡೋದ್ರಿಂದ ಕಬ್ಬಿಣಾಂಶ ಸಿಗುತ್ತೆ. ಅದಕ್ಕೆ ನಾವು ಮನೇಲಿರೋದನ್ನೇ ಯಾವಾಗಾರು ಸೊಪ್ಪು ಏನಾರು ಜಾಸ್ತಿ ಬೆಳೆಯೋರಾದರೆ ಸೊಪ್ಪು ಜಾಸ್ತಿ ಬೆಳೆದಾಗ ಮಾಡ್ಕೋಬೋದು. ಇಲ್ಲ ನಿಮಗೆ ಅಷ್ಟೊಂದು ಸೊಪ್ಪು ಇಲ್ಲ ಅನ್ನೋರು ಸೊಪ್ಪು ಕಮ್ಮಿ ಇದ್ದಾಗ ತಗೊಂಬಂದು ಈ ಥರ ಮಾಡಿಟ್ಕೊಂಡ್ರೆ ವರ್ಷಗಟ್ಟಲೆ ಇಟ್ಕೋಬೋದು. ಒಂದಿನ ಕಷ್ಟಪಟ್ಟು ಇನ್ನೊಂದು ದಿನ ಈ ಥರ 10 ದಿನ ಆದಮೇಲೆ ಈ ಥರ ಎಲ್ಲ ಕಿವುಚ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರೆ ಈಸಿಯಾಗಿರುತ್ತೆ. ನೀವು ಎಲ್ಲ ಹಣ್ಣಿನ ಲಿಕ್ವಿಡ್ ಕೂಡ ಇದೇ ಥರ ಮಾಡ್ಕೋಬೋದು. ಫಿಲ್ಟ್ರ್ ಮಾಡ್ಕೊಂಡು ಬಾಟ್ಲಿಗೆ ಹಾಕ್ಕೊಂಬಿಟ್ಟು ಯಾವ್ಯಾವುದು ಅಂತ ನಾವು ಹಣ್ಣಿನ ಬಾಟ್ಲುಗಳ ಮೇಲೆ ಬರೆದಿಟ್ಕೊಂಬಿಟ್ರೆ ಗೊತ್ತಾಗುತ್ತೆ. ಒಂದು 4-5 ಥರ ಇದ್ದರೆ ನಾವು ಬದಲಾಯಿಸಿ ಬದಲಾಯಿಸಿ ಕೊಡೋದ್ರಿಂದ ಗಿಡಗಳಿಗೂ ಬದಲಾಯಿಸಿ ಕೊಟ್ಟಂಗೂ ಇರುತ್ತೆ ಅವಕ್ಕೂ, ನಮಗೂ ಒಂದು 4-5 ಇದ್ದರೆ ಒಂದು ವರ್ಷದ ತನಕ ನಮಗೆ ಯೋಚನೆ ಇರೋಲ್ಲ ಗಿಡಗಳಿಗೆ ಅವಾಗವಾಗ ಕೊಡೋಕ್ಕೆ. ಇನ್ನು ನೆಕ್ಸ್ಟ್ ಬರೋದು ಮಳೆಗಾಲ, ಅದಕ್ಕೇನು ಇದಾಗಲ್ಲ. ಮಳೆಗಾಲ ಕಳೆದ ಮೇಲೆ ಯೂಸ್ ಆಗುತ್ತೆ. ಚಳಿಗಾಲಕ್ಕೆ, ಬೇಸಿಗೆಗಾಲಕ್ಕಂತೂ ತುಂಬ ಯೂಸ್ ಆಗುತ್ತೆ. ನಾನು ಮಾಡಿದ್ದೆ ಇದು ಲೇಟು, ಸೊಪ್ಪು ಜಾಸ್ತಿ ಇತ್ತು ಅಂತ ಮಾಡಿದೆ. ಅದನ್ನು ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಈ ಥರ 1 ಲೀಟ್ರ್ ಬಾಟ್ಲಲ್ಲಿ ನಾನು ಕೈಯೆಲ್ಲ ಒರೆಸ್ಕೊಂಡು ಎಲ್ಲ ಮಾಡಿದ್ದೀನಿ. ಅದು ಲಾಸ್ಟ್ ಬಕೆಟಲ್ಲಿ ಇಟ್ಕೊಂಡಿರೋದು ನಾವು ಗಿಡಗಳಿಗೆ ಹಾಕೋಕ್ಕೆ ಇನ್ನೂ ಒಂದು 2 ಲೈನ್ ಇದೆ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀವಿ. ಇದು ಇದಕ್ಕೆ ಬಾಟ್ಲಿಗೆ ಹಾಕ್ಬೇಕಾದ್ರೆ ಅಕಸ್ಮಾತ್ ಒಂದು ಡ್ರಾಪ್ ಬಿದ್ದರೆ ಆ ನೀರಲ್ಲೇ ಬೀಳಲಿ ಅಂತ ಅದ್ರ ಮೇಲೆ ಇಟ್ಕೊಂಡು ನಾವು ಬಾಟ್ಲಿಗೆ ಹಾಕ್ತಾಯಿದ್ದೀವಿ. ಇವಾಗ ನಾನು ಅದನ್ನು ಬಾಟ್ಲು ಕ್ಯಾಪ್ ಮುಚ್ಚಿ ಮನೇಲಿ ಇಡಬೇಕಾದ್ರೆ ಒಂದೇ ಒಂದು ಥ್ರೆಡ್ಡು ಸ್ವಲ್ಪ ಲೂಸ್ ಮಾಡ್ತೀನಿ. ಆಮೇಲೆ ನೀರು ಇದು ಮಾಡಬಾರ್ದು. ನನ್ನ ಕೆಳಗಡೆ ಅಂಟಂಟಿತ್ತು ಅಂತ ಕೈಯಲ್ಲಿ ಸ್ವಲ್ಪ ಒದ್ದೆ ಮಾಡ್ಕೊಂಡು ಹಂಗೆ ಬಟ್ಟೆಯಲ್ಲಿ ಒರೆಸಿ ಮೇಲಿಡ್ತೀವಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂತ ಅನಿಸಿದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ನನ್ನ ವಿಡಿಯೋಗಳು ಹೆಂಗಿದೆ ಅಂತ ನೀವು ಹೇಳಿದರೆ ನಂಗೆ ಗೊತ್ತಾಗುತ್ತೆ. ನೋಡಿ, ಸೊಪ್ಪಿನ ಲಿಕ್ವಿಡ್ ಅಂತ ನಾನು ಸೊಪ್ಪಿನ ಫರ್ಮೆಂಟೇಷನ್ ಅಂತ ಬರೆದಿಟ್ಕೊಂಡಿದ್ದೀನಿ. ಈ ಥರ ಬರೆದಿಡೋದ್ರಿಂದ ಒಂದೊಂದು ಸರಿ ಎಲ್ಲ ಒಂದೇ ಥರ ಇರೋ ಲಿಕ್ವಿಡ್ಡು ನಮಗೆ ಬರ್ದಾಗ ಗೊತ್ತಾಗ್ಬಿಡುತ್ತೆ. ಇಲ್ಲ ಅಥವಾ ವಾಸನೆ ಇದು ಅದರ ಸ್ಮೆಲ್ ನೋಡಬೇಕು. ಸ್ಮೆಲ್ ನೋಡಿದಾಗ ಒಬ್ಬೊಬ್ರಿಗೆ ಗೊತ್ತಾಗುತ್ತೆ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ. ನೋಡಿ, ಇದು ಲಾಸ್ಟು ಬಕೆಟು ಅಂತ ಹೇಳಿದ್ನಲ್ವ, ಈ ಥರ ತಿಳಿ ಆಗಿತ್ತು ನಾವು ಕಲಸಿದ್ದು. ನೋಡಿ, ಅದೇನು ತಿಳಿ ಏನಿಲ್ಲ, ನೋಡಿಸ್ತೀನಿ ನಿಮಗೆ. ಕೈಯಲ್ಲಿ ತಗೊಂಡು ಸುಮಾರಾಗಿ ನಾವು ಕಿವುಚ್ಬಿಟ್ಟು ಹಾಕಿದ್ರೂ ಇಷ್ಟೇ ಡಾರ್ಕ್ ಬರಬೇಕು, ಜಾಸ್ತಿ ಡಾರ್ಕು ಹಾಕ್ಬಾರ್ದು. ಸುಮಾರು 5 ml ಅಂದರೆ ನೋಡಿ, ಹಿಂಗೆ ಕೈಯೇ ತಗೊಂಡಾಗ ನೀರಿನ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ಅಷ್ಟೇ. ಒಳ್ಳೆ ನೀರಲ್ಲೂ ಕೈ ತೋರಿಸ್ತೀನಿ ನೋಡಿ, ಇದರಲ್ಲಿ ಹೆಂಗಿದೆ ಅದರಲ್ಲಿ ಹೆಂಗಿದೆ ಅಂತ ನೋಡಿ. ಇಷ್ಟು ನೀವು ಕಲರು ಅಕಸ್ಮಾತ್ ಅಳತೆ ಬರೆದಿದ್ರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ನೋಡಿ ಈ ಥರ ಕಮ್ಮಿ, ಫಸ್ಟ್ ಕಮ್ಮಿನೇ ಹಾಕ್ಕೊಳ್ಳಿ. ಆಮೇಲೆ ಕಮ್ಮಿ ತುಂಬ ಆಯಿತು ಕಲರೇ ಬಂದಿಲ್ಲ ಅಂದಾಗ ಇನ್ನೂ ಒಂಚೂರು ಜಾಸ್ತಿ ಹಾಕ್ಕೋಬೋದು. ನೋಡಿ, ಎರಡನೇ ಸರಿನೂ ತೋರಿಸ್ತಾ ಇದ್ದೀನಿ. ಈ ಥರ ಹಾಕ್ಕೊಂಬಿಟ್ಟು ಒಂದು ಕೆಳಗಡೆ ಇಳಿದಂಗೆ ನಮಗೆ ಮಳೆ ಇರಲಿಲ್ವಲ್ಲ ಅವತ್ತು, ನಾನು ಬೆಳಗ್ಗೆ ಹೊತ್ತು ಕೊಟ್ಕೊಂಡಿದ್ದು, ಯಾಕೆಂದರೆ ಸಾಯಂಕಾಲದ ಹೊತ್ತು ಒಂದೊಂದು ಸರಿ ಮಳೆ ಬರುತ್ತೆ ಅಂತ. ಈ ಥರ ದೊಡ್ಡ ಇದಕ್ಕೆ ಅರ್ಧ ಅರ್ಧ, ಚಿಕ್ಕವಕ್ಕಾದರೆ 3-4 ಪಾಟ್ಗೆ ಈ ಥರ ಕೊಟ್ಕೊಂಡು ವೇಸ್ಟ್ ಏನಾಗಲಿಲ್ಲ. ಸುಮಾರು 4 20 ಲೀಟ್ರು 4 ಬಕೆಟು ಲಿಕ್ವಿಡ್ ಹಾಕಿದ್ದಾಯ್ತು ಅವತ್ತು. ಈ ಥರ ಇವಾಗ ಇನ್ನೂ ಇರೋ ಲಿಕ್ವಿಡು ಸುಮಾರು ಇನ್ನೂ 2 ಸರಿ ಬರುತ್ತೆ. ನಮ್ಮ ಗಾರ್ಡನಲ್ಲಿ ಸ್ವಲ್ಪ ಪಾಟ್ಗಳು ಜಾಸ್ತಿ ಇರೋದ್ರಿಂದ ಇನ್ನು 2-3 ಸರಿ ಬರುತ್ತೆ. ನಾನು ಎಷ್ಟು ಸೊಪ್ಪಿತ್ತೋ ಅಷ್ಟೇ ಮಾಡಿದ್ದೀನಿ. ಜಾಸ್ತಿ ಸೊಪ್ಪಿದ್ದಾಗ ಬಾಟ್ಲಿಗೆ ಮುಕ್ಕಾಲು ಕೂಡ ಮಾಡ್ಕೋಬೋದು. ನೋಡಿ, ಹೀಗೆ ಗಿಡದೆಲೆ ಮೇಲೆ ಲೈಟ್ ಗ್ರೀನ್ ಇದೆ. ಇನ್ನೊಂದು ತೋರಿಸ್ತೀನಿ, ಇದು ಚಿಕ್ಕದು ಅನ್ಬೋದು ನೀವು, ದೊಡ್ಡ ಗಿಡನೂ ಒಂದೊಂದು ಹಂಗೆ ಇರುತ್ತೆ. ಅವು ನೋಡಿ, ಇದು ಈ ಥರ ಇರಬೇಕು, ಗ್ರೀನು ಡಾರ್ಕ್ ಗ್ರೀನ್ ಇರಬೇಕು ಗಿಡಗಳು, ಆವಾಗ ಹೆಲ್ದಿ ಆಗಿದ್ದಾವೆ ಅಂತಲೇ ಅರ್ಥ. ಈ ಥರ ಇದ್ದಾಗ ಐರನ್ ಸರಿಯಾಗಿ ಸಿಗುತ್ತೆ ಅಂತ. ಇಲ್ಲ ಸ್ವಲ್ಪ ಲೈಟಾಗಿದೆ ಅಂದರೆ ಐರನ್ ಕಮ್ಮಿ ಆಗಿದೆ ಅಂತ ಅರ್ಥ ಮಾಡ್ಕೊಂಡು ಗಿಡಗಳಿಗೆಲ್ಲ ನೋಡಿ, ಇಷ್ಟು ಗಿಡಗಳಿಗೂ ಕೊಟ್ಟಿದ್ದು ಅಷ್ಟು ಲಿಕ್ವಿಡು. ಸುಮಾರು 4 ಬಕೀಟು ಅಂದರೆ ಸುಮಾರು 20 20 ಅಂದರೆ 80 ಲೀಟ್ರು ನೀರು ಹಿಡೀತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.